Students Islamic Movement of India ಅಂದರೆ SIMI ಈ ಸಂಘಟನೆ ಮೇಲಿನ ನಿಷೇಧ ಮುಂದುವರೆದಿದೆ. UAPA ಕಾಯ್ದೆ ಅಡಿಯಲ್ಲಿ SIMI ಸಂಘಟನೆ ಮೇಲಿನ ನಿಷೇಧವನ್ನು ಇನ್ನೂ ಐದು ವರ್ಷಗಳ ಕಾಲ ಮುಂದೂಡಲಾಗಿದೆ. ಕಾನೂನು ಬಾಹಿರ ಸಂಘಟನೆ ಅಂತ ಕೇಂದ್ರ ಸರ್ಕಾರ ಘೋಷಿಸಿದ್ದು ನಿಷೇಧ ಮುಂದುವರಿಸಲಾಗಿದೆ. ಭಾರತದ ಸಾರ್ವಭೌಮತೆ, ಭದ್ರತೆ ಮತ್ತು ಸಮಗ್ರತೆಗೆ ಧಕ್ಕೆ ತರಲು ಭಯೋತ್ಪಾದನೆ, ಶಾಂತಿ ಮತ್ತು ಕೋಮು ಸೌಹಾರ್ದವನ್ನ ಕದಡುವಲ್ಲಿ SIMI ತೊಡಗಿಸಿಕೊಂಡಿದೆ. ಅದಕ್ಕಾಗಿ ಅದರ ಮೇಲಿನ ನಿಷೇಧವನ್ನ ಮುಂದುವರೆದಿದೆ ಅಂತ ಕೇಂದ್ರ ಗೃಹ ಸಚಿವಾಲಯ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ತನ್ನ ಟ್ವೀಟ್ನಲ್ಲಿ ತಿಳಿಸಿದೆ. ಇಸ್ಲಾಮಿಕ್ ಮೂವ್ಮೆಂಟ್ ಆಫ್ ಇಂಡಿಯಾ ಸಂಘಟನೆಯನ್ನ UAPA ಅಡಿಯಲ್ಲಿ ಮುಂದಿನ ಐದು ವರ್ಷಗಳ ಅವಧಿಗೆ ಕಾನೂನು ಬಾಹಿರ ಸಂಘ ಅಂತ ಘೋಷಿಸಲಾಗಿದೆ. ಹಾಗಾದ್ರೆ ಈ SIMI ಅನ್ನೋದೇನು? SIMI ಅನ್ನೋದು ಸ್ಟೂಡೆಂಟ್ಸ್ ಇಸ್ಲಾಮಿಕ್ ಮೂವ್ಮೆಂಟ್ ಆಫ್ ಇಂಡಿಯಾದ ಶಾರ್ಟ್ ಫಾರ್ಮ್. ಇದು ಏಪ್ರಿಲ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಉತ್ತರ ಪ್ರದೇಶದಲ್ಲಿ ಅಲಿಘರ್ನಲ್ಲಿ ರೂಪುಗೊಳ್ತು. ಇದನ್ನ ಭಾರತ ಸರ್ಕಾರ ಈಗಾಗಲೇ ನಿಷೇಧಿಸಿತು. ಇನ್ನು SIMI ಧ್ಯೇಯ ಅಂತ ಅಂದ್ರೆ ಭಾರತವನ್ನ ಇಸ್ಲಾಮಿಕ್ ಭೂಮಿಯಾಗಿ ಪರಿವರ್ತಿಸುವ ಮೂಲಕ ವಿಮೋಚನೆ ನೀಡೋದು. SIMI ಸಂಘಟನೆಯು ಭಾರತದ ವಿರುದ್ಧ ಜಿಹಾದನ್ನ ಘೋಷಿಸಿದೆ. ಇದರ ಗುರಿಯು ದಾರ್ ಉಲ್ ಇಸ್ಲಾಂ ಅಂದ್ರೆ ಬಲವಂತವಾಗಿ ಅಥವಾ ಹಿಂಸೆಯ ಮೂಲಕ ಇಸ್ಲಾಂಗೆ ಮತಾಂತರಿಸುವ ಮೂಲಕ ಇಸ್ಲಾಂ ಭೂಮಿ ಸ್ಥಾಪಿಸೋದು ಇದರ ಗುರಿ. ಇನ್ನು ಎರಡ್ ಸಾವಿರದ ಒಂದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಮೊದಲ ಬಾರಿಗೆ UAPA ಅಡಿಯಲ್ಲಿ ಸಿಮಿಯನ್ನ ಕಾನೂನು ಬಾಹಿರ ಸಂಘಟನೆ ಅಂತ ಘೋಷಿಸಲಾಯಿತು. ಅಂದಿನಿಂದ ಪ್ರತಿ ಐದು ವರ್ಷಗಳಿಗೊಮ್ಮೆ ನಿಷೇಧವನ್ನು ವಿಸ್ತರಿಸಲಾಗ್ತಾ ಇದೆ.